Beyond Boundaries ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಒಂದೆರಡು ಬಾರಿ ಉದ್ದಟತನ ತೋರಿದ್ರೆ ಏನೋ ಪಾಪ ಹುಡುಗ ಅಂತ ಸಹಿಸ್ಕೊಳ್ಬಹುದು. ಆದ್ರೆ ಈ digvesh rathi ಕತೆ ಮಾತ್ರ ನಾಯಿ ಬಾಲ ಡೊಂಕು ಅನ್ನುವಂತಾಗಿದೆ. ಎಚ್ಚರಿಕೆ ಕೊಟ್ಟ ಮೇಲೂ ಕಾಲು ಕೆದರ್ಕೊಂಡು ಹೋಗೋದು, ಯಾವುದನ್ನು ಮಾಡಬೇಡ ಅಂತ ಸೂಚಿಸಲಾಗಿದೆಯೋ ಅದನ್ನೇ ಪದೇ ಪದೇ ಮಾಡೋದು ಈತನ ಚಾಳಿಯಾಗ್ಬಿಟ್ಟಿದೆ. ಪ್ರಿಯಾಂಶ್ ಆರ್ಯನಿಂದ ಶುರುವಾಗಿ ಈಗ ಅಭಿಷೇಕ್ ಶರ್ಮಾದವರೆಗೆ ಪ್ರತಿಯೊಬ್ಬರ ಜೊತೆಗೂ ಕಿರಿಕ್ ಮಾಡ್ಕೊಂಡಿದ್ದಾನೆ. ಪದೇ ಪದೇ ಬಿಸಿ ಮುಟ್ಟಿಸಿದ ಮೇಲೂ ಹೀಗೆ ಮಾಡ್ತಾ ಇದ್ದಾನೆ ಅಂದ್ರೆ ಅದರ ಹಿಂದಿನ ಕಾರಣ ಏನು? ತಂಡದ ಮ್ಯಾನೇಜ್ಮೆಂಟ್ ಈತನ ಈ ವರ್ತನೆ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ವಾ? ಕೋಚ್ ಆಗ್ಲಿ ಮೆಂಟರ್ ಆಗ್ಲಿ ಈ ಬಗ್ಗೆ ಕರೆದು ಕೂರಿಸಿ ಬುದ್ಧಿವಾದ ಹೇಳೇ ಇಲ್ವಾ? ಪದೇ ಪದೇ ಆತನಿಂದ ಇಂತಹ ವರ್ತನೆ ಯಾಕೆ ಬರುತ್ತೆ? ಇಂತಹ ಪ್ರಶ್ನೆಗಳು digvesh rathi ಮೊದಲ ಬಾರಿ ಕಾಣಿಸಿಕೊಂಡಾಗಿನಿಂದಲೂ cricket ಪ್ರೇಮಿಗಳು ಕೇಳುತ್ತಲೇ ಬಂದಿದ್ದಾರೆ. ಇದೀಗ ಅಭಿಷೇಕ್ ಶರ್ಮಾ ಜೊತೆ ಜಗಳವಾಡಿಕೊಂಡು ಒಂದು ಪಂದ್ಯದಿಂದ ಬ್ಯಾನ್ ಆಗಿದ್ದಾನೆ. ಹಾಗಿದ್ರೆ ಇವನ್ಯಾಕೆ ಹೀಗಾದ? ನಿಜಕ್ಕೂ ಗೊತ್ತಿಲ್ಲ. ಆದ್ರೆ ಆತನ ಬದುಕಿನ ಹಿಂದೊಂದು ಮನ ಕಲಕುವ ಕತೆ ಇರೋದಂತೂ ನಿಜ. ಯಾಕಂದ್ರೆ ಬಡತನ ಬದುಕು ಕಲಿಸುತ್ತೆ. ಅಲ್ಲಿ ಹೊಟ್ಟೆ ಹಸುವಿನ ಜೊತೆಗೆ ಸಾಧನೆಯ ಹಸಿವೂ ಇರುತ್ತೆ. Digvesh Rathiಯಲ್ಲೂ ಸಾಧನೆಯ ತುಡಿತಾ ಇದೆ. ನಿಜಾರ್ಥದಲ್ಲಿ digvesh rathi ಬೆಂಕಿಯಲ್ಲಿ ಅರಳಿದ ಹೂವು. ಬಡತನದ ನಡುವೆಯೂ ಸಾಧನೆ ಮಾಡಿದ ದಿಗ್ವೇಶ್ ಕತೆ ನಿಜಕ್ಕೂ ಸ್ಫೂರ್ತಿದಾಯಕ. ಈ ನಿಟ್ಟಿನಲ್ಲಿ ಆತ ಹೀರೋ ಆಗ್ಬೇಕಿತ್ತು, ಆದ್ರೆ ವಿಲನ್ ರೀತಿ ಕಂಗೊಳಿಸಿದ್ದಾನೆ. ಬಿಸಿಸಿಐ ಎಚ್ಚರಿಕೆ ಕೊಟ್ಟಿದ್ರೂ ಕ್ಯಾರೆ ಅಂತಿರೋ ಈ ಹುಡುಗ ಯಾರು? ಈ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ. ಇಂಡಿಯನ್ ಎಕ್ಸ್ಪ್ರೆಸ್ ಪ್ರಕಾರ ದಿಲ್ಲಿಯ ಸಬೋಲಿಯಾದಲ್ಲಿ ಪುಟ್ಟದಾದ ಮನೆಯೊಂದರಲ್ಲಿ ವಾಸವಾಗಿರೋ ಧರ್ಮೇಂದ್ರ ಅನ್ನುವರು ಕಟ್ಟಡ ಸಾಮಗ್ರಿಗಳ ಅಂಗಡಿಯಲ್ಲಿ ಕೆಲಸ ಮಾಡ್ತಾರೆ. ಅವರಿಗೆ ಮೂರು ಗಂಡು ಮಕ್ಕಳು. ಮೊದಲ ಇಬ್ಬರು ಮಕ್ಕಳಿಗೆ ಚಿತ್ರನಟ ಧರ್ಮೇಂದ್ರ ಅವರ ಪುತ್ರರಾದ ಸನ್ನಿ ಮತ್ತು ಬಾಬಿ ಅವರ ಹೆಸರನ್ನೇ ಇಟ್ಟಿದ್ರು. ಮೂರನೆಯ ಮಗ ಹುಟ್ಟಿದಾಗ ಖುಷಿಯಿಂದ ಹ್ಯಾಪಿ ಅಂತ ಕರೆದ್ರು. ಅವೆಲ್ಲ ಮನೆಗೆ ಸೀಮಿತವಾಗಿದ್ದ ಅಡ್ಡ ಹೆಸರುಗಳು. ಎರಡನೇ ಮಗ ಬಾಬಿಯೇ ಈ ಬಾರಿಯ ಐಪಿಎಲ್ನ mystery cum tragedy spinner Digvesh Rathi. Lucknow Super Giants ತಂಡವು ಅವರನ್ನ ಐಪಿಎಲ್ ಹರಾಜಿನಲ್ಲಿ ಮೂವತ್ತು ಲಕ್ಷ ರೂಪಾಯಿಗಳಿಗೆ ಖರೀದಿಸಿತ್ತು. ಅವರು ಮುಂಬೈ ಇಂಡಿಯನ್ಸ್ ವಿರುದ್ಧದ ಪಂದ್ಯದಲ್ಲಿ ಪಂದ್ಯಶ್ರೇಷ್ಠ ಪ್ರಶಸ್ತಿ ಪಡೆದಾಗ ಅವರ ತಂದೆ ಧರ್ಮೇಂದ್ರ ಕಣ್ಣೀರು ಹಾಕಿದ್ರು. ಅಣ್ಣ ಸನ್ನಿಗೆ ಖುಷಿಯಿಂದ ಮಾತನಾಡಲು ಸಾಧ್ಯವಾಗದೆ ಗಂಟಲು ಕಟ್ಕೊಂಡಿತ್ತು. ತಾಯಿ ಮಂಜು ಪೂಜಾ ಕೊಠಡಿಯೊಳಗೆ ಕುಳಿತು ದೇವರಲ್ಲಿ ಪ್ರಾರ್ಥನೆ ಮಾಡ್ತಿದ್ರು. ದಿಗ್ವೇಶ್ ಯಶಸ್ಸಿನ ಹಿಂದೆ ಅವರಿಗೆ ಬೆಂಬಲವಾಗಿ ನಿಂತ ಇಡೀ ಕುಟುಂಬ ಇದೆ. ದಿಗ್ವೇಶ್ ಅಣ್ಣ ಸನ್ನಿ ಕೂಡ ಉತ್ತಮ ಕ್ರಿಕೆಟಿಗ.
ಆದರೆ ಮನೆಯಲ್ಲಿ ಇಬ್ಬರನ್ನ cricket ನಲ್ಲಿ ಮುಂದುವರಿಸುವಷ್ಟು ಆರ್ಥಿಕ ಪರಿಸ್ಥಿತಿ ಸರಿ ಇರಲಿಲ್ಲ. ಹಾಗಾಗಿ ಸನ್ನಿ cricket ಆಡೋದನ್ನ ನಿಲ್ಲಿಸಬೇಕಾಯಿತು. ಈಗ ಅವರು ಮಂಡೋಲಿ ಜೈಲು ಸಂಕೀರ್ಣದಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಆಗಿ ಕೆಲಸ ಮಾಡ್ತಿದ್ದಾರೆ. ಅವರ ಸಹೋದರ ಮುಂಬೈ ವಿರುದ್ಧ ಪಂದ್ಯ ಶ್ರೇಷ್ಠ ಪ್ರಶಸ್ತಿ ಪಡೆದಾಗ ಸಂತಸ ವ್ಯಕ್ತಪಡಿಸಿದ್ರು. ದಿಗ್ವೇಶ್ ತನ್ನ ಕಠಿಣ ಪರಿಶ್ರಮದಿಂದ ಈ ಸ್ಥಾನಕ್ಕೆ ಬಂದಿದ್ದಾನೆ. ಅವನಿಗೆ ಯಾರೂ ಗಾಡ್ ಫಾದರ್ ಇರಲಿಲ್ಲ, ನಮ್ಮಲ್ಲಿ ಹಣ ಅಥವಾ ಪ್ರಭಾವ ಇರಲಿಲ್ಲ ಅಂತ ಸನ್ನಿ ಹೆಮ್ಮೆಯಿಂದ ಹೇಳ್ಕೊಳ್ತಾರೆ. ಇನ್ನು ದಿಗ್ವೇಶ್ ವಿಕೆಟ್ ಪಡೆದಾಗ ಎದುರಾಳಿಗಳಿಗೆ ನೋವುಂಟಾಗುವಂತೆ ಸಂಭ್ರಮಿಸೋದನ್ನ ಸನ್ನಿ ವಿರೋಧಿಸಿದ್ರು. ನಾನು ಈ ಬಗ್ಗೆ ದಿಗ್ವೇಶ್ ಬಗ್ಗೆ ಕೇಳಿದೆ, ಅದು ನನಗೆ ಪ್ರೇರಣೆ ನೀಡುತ್ತೆ ಅಂತ ಅವನು ಹೇಳ್ದ. ನಿನಗೆ ಸಹಾಯವಾದರೆ ಸರಿ, ಆದರೆ ಯಾರನ್ನೂ ಅಗೌರವಿಸಬೇಡ ಅಂತ ಹೇಳಿದ್ದೆ. ಅವನು ಗಮನ ಸೆಳೆಯಲು ಹೀಗೆ ಮಾಡ್ತಿಲ್ಲ. ಅವನು ಮೊದಲು ಸಾಮಾಜಿಕ ಜಾಲತಾಣದಲ್ಲಿ ಇರಲಿಲ್ಲ, ವಾಟ್ಸಪ್ ಸ್ಟೇಟಸ್ ಕೂಡ ಹಾಕ್ತಾ ಇರಲಿಲ್ಲ. ಸ್ಟೇಟಸ್ ಇಲ್ಲದಿದ್ದಾಗ ಸ್ಟೇಟಸ್ ಹಾಕಿ ಏನ್ ಪ್ರಯೋಜನ ಅಂತ ಕೇಳ್ತಾ ಇದ್ದ ಅಂತ ಸನ್ನಿ ತಿಳಿಸಿದ್ದಾರೆ. ಧರ್ಮೇಂದ್ರ ಅವರು ಸಹ ತಮ್ಮ ಮಗ ಏನಾದರೂ ಸಾಧಿಸ್ತಾನೆ ಅಂತ ನಂಬಿದ್ದಾರೆ. ಅವನು ಹಿನ್ನಡೆ ಅನುಭವಿಸಿದಾಗ್ಲೂ ಆಟದ ಬಗ್ಗೆ ಆಸಕ್ತಿ ಹೊಂದಿದ್ದ ಅಂತ ಅವರು ಹೇಳ್ತಾರೆ. ಅವರು ಮನೆಯಲ್ಲಿರೋ ಸಣ್ಣ ಟ್ರೋಫಿಗಳನ್ನು ತೋರಿಸ್ತಾರೆ. ದಿಗ್ವೇಶ್ ಅವರು ಮೊದಲು ಬ್ಯಾಟರ್ ಸಹ ಆಗಿದ್ರು. ವೀರೇಂದ್ರ ಸೆಹ್ವಾಗ್ ತರ ಕವರ್ ಡ್ರೈವ್ ಮಾಡ್ತಿದ್ರು. ಆದರೆ ನಂತರ ಬೌಲಿಂಗ್ ಮಾಡಲು ಪ್ರಾರಂಭಿಸಿದ್ರು. ಸನ್ನಿ ಹೇಳುವಂತೆ ಅವರು ಪೂರ್ವ ದೆಹಲಿಯ ಪೂರ್ವ ದೆಹಲಿ ಖೇಲ್ ಪರಿಸರದಲ್ಲಿ ತರಬೇತಿ ಪಡಿತಾ ಇದ್ರು. ಅಲ್ಲಿ ಬ್ಯಾಟಿಂಗ್ ಮಾಡಲು ಅವಕಾಶ ಅಷ್ಟಾಗಿ ಇರಲಿಲ್ಲ. West Indies spinner Sunil Narine ಅವರ ಬೌಲಿಂಗ್ನಿಂದ ಪ್ರೇರಿತರಾಗಿ ದಿಗ್ವೇಶ್ ಅವರು ಬೌಲಿಂಗ್ ಮಾಡಲು ಪ್ರಾರಂಭ ಮಾಡಿದ್ರು. ಸನ್ನಿ ನೆಟ್ ಹಿಂದೆ ನಿಂತು ಸೂಚನೆಗಳನ್ನ ನೀಡ್ತಾ ಇದ್ರು. ಮಧ್ಯಾಹ್ನ ಒಂದರಿಂದ ಮೂರು ಗಂಟೆವರೆಗೆ ಮತ್ತು ಸಂಜೆ ಆರರಿಂದ ಏಳರವರೆಗೆ ಅಭ್ಯಾಸ ಮಾಡ್ತಿದ್ರು. ದಿಗ್ವೇಶ್ ಪರಿಶ್ರಮದ ಬಗ್ಗೆ ಎಲ್ಎಸ್ಜಿ ಕೋಚ್ ಜಸ್ಟಿನ್ ಲ್ಯಾಂಗರ್ ಸಹ ಮೆಚ್ಚುಗೆಯ ಮಾತುಗಳನ್ನು ಆಡಿದ್ದಾರೆ. ಅವನು ದಿನಕ್ಕೆ ಹದಿನಾರು ಗಂಟೆ ಬೌಲಿಂಗ್ ಮಾಡಬಲ್ಲ. ಹೋಟೆಲ್ ಕಾರಿಡಾರ್ನಲ್ಲಿ ಉಪಹಾರದ ವೇಳೆ ಸ್ನಾನ ಮಾಡುವಾಗಲೂ ಬೌಲಿಂಗ್ ಮಾಡ್ತಾನೆ. ಅವನಿಗೆ ಬೌಲಿಂಗ್ ಅಂದ್ರೆ ತುಂಬಾ ಇಷ್ಟ ಅಂತ ಲ್ಯಾಂಗರ್ ಈ ಹಿಂದೆ ಹೇಳಿದ್ರು. ಕೇವಲ ಎರಡು ವರ್ಷಗಳ ಹಿಂದೆ ದಿಗ್ವೇಶ್ಗೆ ಯಾವುದೇ ತರಬೇತುದಾರರು ಇರಲಿಲ್ಲ. ವಿಜಯ್ ದಾಹಿಯಾ ಅವರನ್ನ ಕ್ಲಬ್ ಒಂದರಲ್ಲಿ ಗುರುತಿಸಿದ್ರು. ದಿಗ್ವೇಶ್ಗೆ ಬೇರೆ ಬೇರೆ ಕ್ಲಬ್ಗಳಿಂದ ಕರೆ ಬರ್ತಾ ಇತ್ತು. ಎಲ್ಲಿ ಅವಕಾಶ ಸಿಕ್ಕರೂ ಆಟ ಆಡ್ತಿದ್ದ. ನಾನು ಅವನನ್ನ ಪೀರಾಗರ್ಹಿಯ ಅಕಾಡೆಮಿಗೆ ಸೇರಿಸಿದೆ. ಆದರೆ ಅವರು ಎರಡು ವರ್ಷಗಳ ಕಾಲ ಬೆಂಚ್ ಮೇಲೆ ಕೂರಿಸಿದ್ರು. ದಹಿಯಾ ಅವನನ್ನ ನೋಡಿದ ನಂತರ ಆಡುವ ಅವಕಾಶ ಸಿಕ್ತು. ದಹಿಯಾ ಅವನನ್ನ ಮೋರಿಗೇಟ್ ಅಕಾಡೆಮಿಗೆ ಕರೆದ್ರು ಅಂತ ಸನ್ನಿ ಹೇಳ್ತಾರೆ. ದಿಗ್ವೇಶ್ ದೆಹಲಿ ಪ್ರೀಮಿಯರ್ ಲೀಗ್ನಲ್ಲಿ ಹದಿನಾಲ್ಕು ವಿಕೆಟ್ ಪಡೆದ್ರು. ಇದರಿಂದ ಅವರ ಅದೃಷ್ಟವೇ ಬದಲಾಯಿತು.
ಆದರೆ ಈ ಅವಕಾಶವನ್ನ ಸದುಪಯೋಗ ಪಡಿಸಿಕೊಂಡಲ್ಲಿ ದೊಡ್ಡ ಭವಿಷ್ಯವೇ ಅವರ ಕಣ್ಣ ಮುಂದಿದೆ. ಬಡತನದ ಬೇಗೆಯಲ್ಲಿ ಬೆಂದಿರೋ ದಿಗ್ವೇಶ್ ಇದನ್ನ ಅರ್ಥೈಸ್ಕೊಳ್ಬೇಕಿತ್ತು. ಈಗ ಆಗಿರೋದು ಒಂದು ಪಂದ್ಯದ ನಿಷೇಧವಷ್ಟೇ. ಈ ರೀತಿಯ ಮನಸ್ಥಿತಿಯಿಂದ ಹೊರಬಂದು ಆಟ ಆಡಬೇಕು. ಜೆಂಟಲ್ಮ್ಯಾನ್ ಕ್ರಿಕೆಟರ್ಗಳಾದ Sachin ತೆಂಡೂಲ್ಕರ್, Rahul dravid, vvs laxman, Anil kumble, javgal Srinath ಮೊದಲಾದ ಆಟಗಾರರನ್ನ cricket ಜಗತ್ತು ಇವತ್ತಿಗೂ ಯಾಕೆ ಗೌರವಿಸುತ್ತೆ ಅನ್ನೋದನ್ನ ದಿಗ್ವೇಶ್ಗೆ ಅರ್ಥೈಸಿಕೊಳ್ಬೇಕು. ಹಾಗಾದಲ್ಲಿ ಭಾರತಕ್ಕೊಬ್ಬ ಅದ್ಭುತ ಸ್ಪಿನ್ನರ್ ಸಿಕ್ಕಾನು.